ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ ಹತ್ತೊಂಬತ್ತು. ಬ್ರಾಹ್ಮಣನ ಅಲ್ಪಾಯು ಮಗ ದೀರ್ಘಾಯುವಾದ ಕಥೆ. ಬ್ರಾಹ್ಮಣನು ಗಂಗಾ ನದಿ ದಡಕ್ಕೆ ಹೋಗಿ ಶ್ರೀಹರಿಯನ್ನು ಮಂಡಲದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸತೊಡಗಿದನು. ಕೆಲವು ಗಂಟೆಗಳ ಪೂಜೆಗಳ ನಂತರ ಭಕ್ತನ ಕೋರಿಕೆಯನ್ನು ಈಡೇರಿಸುವ ಸಲುವಾಗಿ ಮಹಾವಿಷ್ಣುವು ಪ್ರತ್ಯಕ್ಷನಾದನು. ಬ್ರಾಹ್ಮಣನು ಅತೀವ ಸಂತೋಷದಿಂದ ಶ್ರೀಹರಿಗೆ ನಮಸ್ಕಾರ ಮಾಡಿದನು. ಮಹಾವಿಷ್ಣುವು ಬ್ರಾಹ್ಮಣನನ್ನು ಕಂಡು, ತಪೋನಿಷ್ಠನಾದ ವಿಪ್ರಶ್ರೇಷ್ಠನೇ, ನಿನ್ನ ಪೂಜೆಗೆ ಪ್ರಸನ್ನನಾಗಿ ಬಂದಿರುವೆ. ಹೀಗೆ ಪೂಜೆ ಮಾಡಿ ಆಹ್ವಾನಿಸಲು ಕಾರಣವೇನು ಎಂದು ಕೇಳಿದನು. ವಿಪ್ರನು ಉತ್ತರಿಸುತ್ತಾ, ಪ್ರಭೋ ಪರಮಾತ್ಮ, ನೀನೇ ಅನುಗ್ರಹಿಸುವುದರಿಂದ ನನಗೆ ಗಂಡು ಮಗುವಾಯಿತು. ಆದರೆ ಆ ಮಗುವನ್ನು ದೊಡ್ಡವನನ್ನಾಗಿ ಮಾಡಿ ಆನಂದ ಪಡುವ ಭಾಗ್ಯ ನನಗಿಲ್ಲ. ನಾರದರು ಹೇಳಿರುವಂತೆ ಅವನು ತನ್ನ ಹನ್ನೆರಡನೆಯ ವಯಸ್ಸಿನಲ್ಲಿ ಪ್ರಾಣ ಬಿಡುವನು. ಅದು ಸನ್ನಿಹಿತವಾಗಿದೆ. ಇದರಿಂದ ನನಗೂ ನನ್ನ ಹೆಂಡತಿಗೂ ಕೊರಗು ಉಂಟಾಗಿದೆ. ಪುತ್ರ ಭಿಕ್ಷೆಗಾಗಿ ನಾನು ನಿನ್ನಲ್ಲಿ ವಿಶೇಷ ಪೂಜೆಗೈದೆನು ಎಂದನು. ಆಗ ಶ್ರೀಹರಿಯು, ಬ್ರಾಹ್ಮಣನೇ, ನಿಜ, ನಿನ್ನ ಮಗ ಹನ್ನೆರಡು ವರ್ಷ ಮಾತ್ರ ಬದುಕುವನು. ಏಕೆಂದರೆ ನಿನ್ನ ಹೆಂಡತಿಯು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವೇ ಇದಕ್ಕೆ ಕಾರಣ. ಆಕೆ ಕಳೆದ ಜನ್ಮದಲ್ಲಿ ಒಬ್ಬ ಸತ್ಯವಂತ ವಿಪ್ರನ ಪತ್ನಿಯಾಗಿದ್ದಳು. ರೂಪವತಿಯೂ ಸದ್ಗುಣಶೀಲೆಯೂ ಸದಾಚಾರಳು ಸಾಧ್ವಿಮಣಿಯೂ ಆಗಿದ್ದ ಅವಳು ಒಂದು ದಿನ ಪತಿಯೊಡನೆ ಮಾತನಾಡುತ್ತಿರುವಾಗ ಗಂಡನು, ಭಾರ್ಯೆ, ಮಾಘಮಾಸ ಪ್ರಾಪ್ತವಾಗಿದೆ. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯ ಕಾಲದಲ್ಲಿ ನದಿ ಸ್ನಾನ ಮಾಡಬೇಕು. ಆಗ ಮಾಧವನು ಪ್ರೀತನಾಗಿ ಕರುಣಿಸುವವನು ಎಂದನು. ಪತಿಯ ಮಾತಿನಂತೆ ಅವಳು ಮಾಘ ಸ್ನಾನವನ್ನು ಮಾಡಿದಳು. ಮಾಘಶುಕ್ಲ ಹುಣ್ಣಿಮೆಯಂದು ಬ್ರಾಹ್ಮಣರಿಗೆ ಪಾಯಸ ದಾನ ಮಾಡಲು ಹೇಳಿದಾಗ ಪತಿಯ ಮಾತಿಗೆ ಒಪ್ಪಿ ಪಾಯಸ ಮಾಡಲಿಲ್ಲ. ನನ್ನ ಮಾತನ್ನು ಮೀರಿದೆ ಎಂದು ಗಂಡ ಹೇಳಿದನು. ಈ ಜನ್ಮದಲ್ಲಿ ಮತ್ತೆ ನೀವೇ ಗಂಡ ಹೆಂಡಿರಾಗುವಿರಿ. ಪತಿಯ ಮಾತು ಮೀರಿದುದರಿಂದ ಈ ಜನ್ಮದಲ್ಲಿ ಮಕ್ಕಳಾಗಲಿಲ್ಲ. ಆದರೆ ನೀನು ತಪೋನಿಷ್ಠನಾಗಿ ಮಾಘವ್ರತ ಆಚರಿಸಿದೆಯಾದುದರಿಂದ ನಿನ್ನ ತಪಸ್ಸಿಗೆ ಮೆಚ್ಚಿ ಮಗನನ್ನು ಕರುಣಿಸಿದೆ. ಆದರೆ ನಿನ್ನ ಹೆಂಡತಿ ನಿನ್ನ ಮಾತು ಮೀರಿದ್ದಳಾದರಿಂದ ಅದರ ಫಲವಾಗಿ ಈ ಜನ್ಮದಲ್ಲಿ ನಿನ್ನಿಂದ ಮಗನಾದರೂ ಅಲ್ಪಾಯುವಾಗಿರುವನು. ಈಗ ನಿನ್ನ ಮಗ ದೀರ್ಘಾಯುವಾಗಬೇಕಾದರೆ ಮಗನಿಗೆ ಮಾಘ ಮಾಸದಲ್ಲಿ ಮಾಘ ಸ್ನಾನ ಮಾಡಿಸು. ಆಗ ಅವನು ದೀರ್ಘಾಯುಷ್ಯಾಗುವನು.
ಮಾಘಸ್ನಾನದ ಮಹಿಮೆಯೇ ಅಂತಹುದ್ದಾಗಿದೆ. ಅದು ಎಲ್ಲ ಪಾಪಗಳನ್ನು ಸುಟ್ಟು ಹಾಕಿಬಿಡುವುದು. ನನಗೆ ಮಾಸಗಳಲ್ಲೆಲ್ಲ ಮಾಘಮಾಸ ಮಹಾಪ್ರೀತಿಯಾದ ಮಾಸವಾಗಿದೆ. ಮಾಘಸ್ನಾನ ಮಾಡುವವರು ನನ್ನಲ್ಲಿ ಪ್ರೀತಿಯುಳ್ಳವರಾಗಿರುತ್ತಾರೆ. ಅವರಿಗೆ ನಾನು ಎಲ್ಲ ಸುಖಗಳನ್ನೂ ಕೊಡುವೆನು. ಮಾಘಸ್ನಾನವನ್ನು ಹಿಂದೆ ರಾಜ ಮಹಾರಾಜರುಗಳು ಮಾಡಿ ಯುದ್ಧದಲ್ಲಿ ಜಯಶಾಲಿಯಾಗಿದರು. ಜನಕ ಮಹಾರಾಜ ಮಾಘಸ್ನಾನ ಮಾಡಿ ಮಹಾಜ್ಞಾನಿಯಾದನು. ಮಾಘಮಾಸದ ಸ್ನಾನ ಮಾಡುವವರು ನನಗೆ ಪ್ರಿಯರಾಗುತ್ತಾರೆ. ಈ ಸ್ನಾನದ ಮಹಿಮೆಯನ್ನು ಬಲ್ಲವರೇ ಬಲ್ಲರು, ಎಲ್ಲರೂ ತಿಳಿಯಲಾರರು. ಮಾಘಸ್ನಾನ ಉಪೇಕ್ಷಿಸುವವನು ನರಕದಲ್ಲಿ ಬಿದ್ದು ಕೊಳೆಯುವನು. ಈಗ ನೀನು ಮಗನಿಗೆ ಮಾಘಸ್ನಾನ ಮಾಡಿಸು ಎಂದು ಹೇಳಿ ಅಂತರ್ಧಾನನಾದನು. ಶ್ರೀಹರಿಯ ಆದೇಶದಂತೆ ಬ್ರಾಹ್ಮಣನು ಸಂತೋಷ ಹೊಂದಿ ಕೂಡಲೇ ಮನೆಗೆ ಬಂದು ಮರುದಿನವೇ ಮಗನಿಗೆ ಮಾಘಸ್ನಾನ ಮಾಡಿಸಿದನು. ಹನ್ನೆರಡನೆಯ ವರ್ಷವಾಗುತ್ತಿದ್ದಂತೆ ಮಗ ಸಾಯದೆ ದೀರ್ಘಾಯುವಾದನು. ಬ್ರಾಹ್ಮಣ ದಂಪತಿಗಳು ಸಂತೋಷಪಟ್ಟರು. ಅಂದಿನಿಂದ ಪ್ರತಿ ಮಾಘ ಮಾಸ ಪೂರ್ತ ಮಾಘವ್ರತ ಮಾಡಿ ಹರಿಪೂಜೆ ಮಾಡುತ್ತಾ ಧನ್ಯರಾದರು. ಕೇಳಿದೆಯಾ ಜಹ್ನು? ಮಾಘಸ್ನಾನದಿಂದ ಅಲ್ಪಾಯುವು ದೀರ್ಘಾಯುವಾಗುತ್ತಾನೆ. ಮಾಘವ್ರತಕ್ಕೆ ಸಮನಾದ ವ್ರತವಿಲ್ಲ. ಈ ವ್ರತವನ್ನು ಯಾವನೇ ಆಗಲಿ ಕುಲಗೋತ್ರವೆನ್ನದೆ ಮಾಘಸ್ನಾನವನ್ನಾಚರಿಸಿ ಪುಣ್ಯಶಾಲಿಗಳಾಗುವರಲ್ಲಿ ಸಂದೇಹವಿಲ್ಲ. ಮಾಘಮಾಸ ಏಕಾದಶಿ ದಿನ ಉಪವಾಸ ಮಾಡಿದವನು ಅಶ್ವಮೇಧ ಯಾಗ ಫಲವನ್ನೇ ಪಡೆದು ವೈಕುಂಠವನ್ನು ಸೇರುತ್ತಾನೆ ಎಂದು ಗೃತ್ಸಮದನು ಹೇಳಿದನು ಎಂಬಲ್ಲಿಗೆ ಮಾಘ ಪುರಾಣದ ಅಧ್ಯಾಯ ಹತ್ತೊಂಬತ್ತು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಇಪ್ಪತ್ತು. ಸರ್ವೇ ಜನ ಸುಖಿನೋ ಭವಂತು.